Hello everyone, welcome back to my YouTube channel All in One. In this video we are going to study the notes and question and answers of class six Kannada chapter seven, that is Panchatantra. If you want the notes of other lesson and other subject, you can check my playlist of my channel. You can easily get from there. ಪದಗಳ ಅರ್ಥ: ಅಪೂರ್ವ, ಅಪರೂಪದ, ಶ್ರೇಷ್ಠವಾದ. ಉಳಿ, ಗಟ್ಟಿಯಾಗಿ ಕೂಗಿ. ಕಂಗಾಲು, ದುರ್ಬಲವಾಗು. ಕೊಂಚ, ಸ್ವಲ್ಪ. ಛಾವಣಿ, ಮಾಳಿಗೆ, ಮನೆ ಮೇಲಿನ ಆವರಣ. ನಿರ್ಜನ, ಜನವಸತಿ ಇಲ್ಲದ. ಪಲಾಯನ, ಓಟ, ಪರಾರಿ, ತಪ್ಪಿಸಿಕೊ. ಮುಸ್ಸಂಜೆ, ಸೂರ್ಯ ಮುಳುಗುವ ಸಮಯ. ವ್ಯರ್ಥ, ನಿರುಪಯುಕ್ತ. ಉದಾತ್ತ, ಶ್ರೇಷ್ಠ. ಏಕಾಂತ, ಪ್ರಶಾಂತ ಸ್ಥಳ. ಕಾಲಿಗೆ ಬುದ್ಧಿ ಹೇಳು, ಓಡಿ ಹೋಗು. ಗುಹೆ, ಗವಿ, ಕಲ್ಲಿನ ದೊಡ್ಡ ಪೊಟರೆ. ನಿಶ್ಚಯಿಸು, ನಿರ್ಧರಿಸು, ಗೊತ್ತು ಮಾಡು. ಪಟ್ಟ, ಅಧಿಕಾರ, ಸ್ಥಾನ. ಮಂದಿ, ಜನ. ಲಕ್ಷ್ಯ, ಗಮನ. ಸಂದೇಹ, ಸಂಶಯ, ಅನುಮಾನ. ಪ್ರಶ್ನೆಗಳು. ಈ ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, ರಾಜನಿಗೆ ತನ್ನ ಮಕ್ಕಳ ಬಗ್ಗೆ ಏಕೆ ದುಃಖವಾಯಿತು? ಆನ್ಸರ್, ರಾಜನ ಮಕ್ಕಳು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಕೊಂಚವೂ ಲಕ್ಷ್ಯ ಕೊಡದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರಿಂದ ತನ್ನ ಮಕ್ಕಳ ಬಗ್ಗೆ ದುಃಖವಾಯಿತು. ಸೆಕೆಂಡ್ ಒನ್, ರಾಜಕುಮಾರರು ಅಧ್ಯಾಪಕರನ್ನು ಕಂಡರೆ ಹೇಗೆ ವರ್ತಿಸುತ್ತಿದ್ದರು? ಆನ್ಸರ್, ರಾಜಕುಮಾರರು ಅಧ್ಯಾಪಕರನ್ನು ಕಂಡರೆ ಭಯದಿಂದ ತತ್ತರಿಸಿ ಕಾಲಿಗೆ ಬುದ್ಧಿ ಹೇಳುತ್ತಿದ್ದರು. ಥರ್ಡ್ ಒನ್, ರಾಜನು ವಿದ್ವಾಂಸರ ಸಭೆಯನ್ನು ಏಕೆ ಕರೆದರು? ಆನ್ಸರ್, ರಾಜನ ಸಮಸ್ಯೆಯನ್ನು ಬಗೆಹರಿಸಲು ಸಹಾಯ ಕೇಳಲು ವಿದ್ವಾಂಸರ ಸಭೆಯನ್ನು ಕರೆದರು.
ಫೋರ್ತ್ ಒನ್, ವಿಷ್ಣು ಶರ್ಮನು ರಾಜನಿಗೆ ಏನೆಂದು ಹೇಳಿದನು? ಆನ್ಸರ್, ವಿಷ್ಣು ಶರ್ಮನು ರಾಜನಿಗೆ ಮಹಾರಾಜರೇ, ತಾವು ತಮ್ಮ ಮಕ್ಕಳ ವಿದ್ಯಾಭ್ಯಾಸವನ್ನು ನನ್ನ ಕೈಗೆ ಒಪ್ಪಿಸಿದರೆ ಕೈಲಾದುದನ್ನು ಮಾಡುತ್ತೇನೆ ಎಂದು ಹೇಳಿದನು. ಫಿಫ್ತ್ ಕ್ವಶನ್, ವಿಷ್ಣು ಶರ್ಮ ಕತೆಗಳನ್ನು ಹೇಗೆ ಆರಂಭಿಸುತ್ತಿದ್ದನು? ಆನ್ಸರ್, ವಿಷ್ಣು ಶರ್ಮ ಕತೆಗಳನ್ನು ಗೋದಾವರಿ ನದಿ ತೀರದಲ್ಲಿ ದೊಡ್ಡದೊಂದು ಮರ, ಬೇರೆ ಬೇರೆ ದಿಕ್ಕುಗಳಿಂದ ಬರುತ್ತಿದ್ದ ಪಕ್ಷಿಗಳೆಲ್ಲ ರಾತ್ರಿ ಹೊತ್ತು ಆ ಮರದಲ್ಲಿ ಆಶ್ರಯ ಪಡೆಯುತ್ತಿದ್ದವು ಎಂದು ಹೇಳುತ್ತಾ ಪ್ರಾರಂಭಿಸುತ್ತಿದ್ದನು. ಸಿಕ್ಸ್ತ್ ಒನ್, ಮಾತನಾಡುವ ಗುಹೆ ಕಥೆಯ ನೀತಿ ಏನು? ಆನ್ಸರ್, ಪ್ರತಿಯೊಬ್ಬನೂ ಯಾವಾಗಲೂ ತನ್ನ ಬಗ್ಗೆ ಎಚ್ಚರಿಕೆಯಿಂದ ಇದ್ದು ಆತ್ಮರಕ್ಷಣೆಗೆ ಸಿದ್ಧನಾಗಿರಬೇಕೆಂದು ಎಂಬ ನೀತಿ ಮಾತನಾಡುವ ಗುಹೆಯ ಕಥೆಯಾಗಿದೆ. ಸೆವೆಂತ್ ಒನ್, ಸಿಂಹವು ನರಿಯನ್ನು ಹೇಗೆ ಸ್ವಾಗತಿಸಿತು? ಆನ್ಸರ್, ಸಿಂಹವು ನರಿಯನ್ನು ನರಿರಾಯರೇ ಬರಬೇಕು ಬರಬೇಕು ಎಂದು ಸ್ವಾಗತಿಸಿತು. ಏಯ್ತ್ ಕ್ವಶನ್, ನರಿಯು ತನ್ನ ಗುಹೆಯನ್ನು ಏಕೆ ತ್ಯಜಿಸಿತು? ಆನ್ಸರ್, ನರಿಯು ತನ್ನ ಗುಹೆಯನ್ನು ತನ್ನ ಜೀವ ಉಳಿಸಿಕೊಳ್ಳುವುದಕ್ಕಾಗಿ ತ್ಯಜಿಸಿತು. ಆ ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಕ್ವಶನ್, ವಿಷ್ಣು ಶರ್ಮನು ಯಾರು? ಆತನ ಮಾತುಗಳಿಂದ ರಾಜನಿಗೆ ಏಕೆ ಸಂತೋಷವಾಯಿತು? ಆನ್ಸರ್, ವಿಷ್ಣು ಶರ್ಮನು ಒಬ್ಬ ವಿದ್ವಾಂಸ. ತನ್ನ ಜ್ಞಾನದಿಂದ ಆತ ಇಡೀ ದೇಶದಲ್ಲಿ ಸುಪ್ರಸಿದ್ಧನಾಗಿದ್ದ. ಅಂಥ ವಿದ್ವಾಂಸರಿಂದ ತನ್ನ ಮಕ್ಕಳಿಗೆ ಪಾಠ ಹೇಳಲು ಮುಂದೆ ಬಂದನೆಂದು ರಾಜನಿಗೆ ಸಂತೋಷವಾಯಿತು.
ಸೆಕೆಂಡ್ ಒನ್, ವಿಷ್ಣು ಶರ್ಮನು ರಾಜಕುಮಾರರಿಗೆ ಪಾಠ ಹೇಳಿಕೊಡುತ್ತಿದ್ದ ಸ್ಥಳ ಯಾವ ರೀತಿ ಇತ್ತು? ಆನ್ಸರ್, ಅರಮನೆಯ ಸುತ್ತ ಎತ್ತರವಾದ ಮರಗಳಿದ್ದವು. ಉದ್ದವಾಗಿಯೂ ತುಂಬ ಅಗಲವಾಗಿಯೂ ಇದ್ದ ಮೇಲ್ಛಾವಣಿಯ ಕೆಲವು ಭಾಗಗಳ ಮೇಲೆ ಈ ಮರಗಳು ನೆರಳು ಚೆಲ್ಲುತ್ತಿದ್ದವು. ವಿಷ್ಣು ಶರ್ಮ ಛಾವಣಿಯ ಮೇಲಿನ ಒಂದು ಏಕಾಂತವಾದ ಮೂಲೆಯಲ್ಲಿ ಪಾಠ ಹೇಳುತ್ತಿದ್ದನು. ಥರ್ಡ್ ಒನ್, ವಿಷ್ಣು ಶರ್ಮನ ಕಥೆಗಳಲ್ಲಿ ಬರುವ ಪಂಚತಂತ್ರದ ವಿಚಾರಗಳಾವುವು? ಆನ್ಸರ್, ವಿಷ್ಣು ಶರ್ಮನ ಕಥೆಗಳಲ್ಲಿ ಆದರ್ಶ ಸ್ನೇಹಿತ ಯಾರು? ಗೆಳೆತನವನ್ನು ಉಳಿಸಿಕೊಂಡು ಬರುವುದು ಹೇಗೆ? ನಮಗೆ ವಿನಾಶ ತರಬಲ್ಲ ಆಸೆಗಳಿಂದ ತಪ್ಪಿಸಿಕೊಳ್ಳುವುದು ಹೇಗೆ? ಒಳ್ಳೆಯವನಾಗಿದ್ದು ಜಾಗರೂಕನಾಗಿರುವುದರಿಂದ, ಉದಾತ್ತನಾಗಿದ್ದು ಚತುರನಾಗಿರುವುದರಿಂದ ಲಾಭವಿದೆ ಎಂಬ ವಿಚಾರಗಳನ್ನು Panchatantra ಕಥೆಗಳಲ್ಲಿ ತಿಳಿಯಬಹುದಾಗಿದೆ. ಫೋರ್ತ್ ಒನ್, ಸಿಂಹವು ನರಿ ಗುಹೆಯಲ್ಲಿಯೇ ಏಕೆ ಉಳಿಯಿತು? ಆನ್ಸರ್, ಸಿಂಹವು ಆಹಾರವನ್ನು ಹುಡುಕಿಕೊಂಡು ಬರುವಾಗ ನರಿಯ ಗುಹೆ ಸಿಕ್ಕಿತು. ಅಲ್ಲಿಯೇ ವಿಶ್ರಾಂತಿ ಪಡೆದು ನಂತರ ನರಿಯು ಹಿಂತಿರುಗಿ ಬಂದಾಗ ಸವಿಯೂಟ ಮಾಡಲು ನರಿಯು ಗುಹೆಯಲ್ಲಿಯೇ ಉಳಿಯಿತು. ಫಿಫ್ತ್ ಒನ್, ನರಿಯು ಗುಹೆಯ ಒಳಗೆ ಸಿಂಹ ಇರುವುದನ್ನು ಹೇಗೆ ಪರೀಕ್ಷಿಸಿತು? ಆನ್ಸರ್, ನರಿಯು ಮುಸ್ಸಂಜೆಯ ಹೊತ್ತಿಗೆ ಗುಹೆಯನ್ನು ಪ್ರವೇಶಿಸಿದಾಗ ಅದಕ್ಕೆ ಸಿಂಹದ ಅಸ್ಪಷ್ಟ ಹೆಜ್ಜೆಯ ಗುರುತುಗಳು ಕಂಡಿದ್ದರಿಂದ ಗುಹೆಯ ಒಳಗೆ ಸಿಂಹ ಇರುವುದನ್ನು ಪರೀಕ್ಷಿಸಲು ಯೋಚಿಸಿ “ಎಲೆ ಮಾತನಾಡುವ ಗುಹೆಯೇ, ನಿನಗೇನಾಗಿದೆ? ಸಾಮಾನ್ಯವಾಗಿ ನಾನು ಮನೆಗೆ ಬಂದಾಗಲೆಲ್ಲ ನೀನು ನನ್ನನ್ನು ಕುರಿತು 'ನರಿಯೇ ದಯಮಾಡಿಸಬೇಕು' ಎಂದು ಹೇಳಿ ನನ್ನನ್ನು ಬರಮಾಡಿಸಿಕೊಳ್ಳುತ್ತಿದ್ದೆ. ಆದರೆ ಈ ದಿನ ನೀನು ಮೌನ. ನಾನು ಒಳಕ್ಕೆ ಬರಬಾರದು ಎಂದು ನಿನ್ನ ಇಷ್ಟ ಎಂದು ನಾನು ನಂಬಲೇ ಎಂದು ಕೇಳಿದಾಗ ಸಿಂಹವು ನರಿರಾಯರೇ ಬರಬೇಕು, ಬರಬೇಕು ಎಂದು ಹೇಳಿತು. ಈ ಈ ಕೆಳಗಿನ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿರಿ. ಫಸ್ಟ್ ಒನ್, Panchatantra ದ ಕಥೆಗಳು ಹುಟ್ಟಿಕೊಂಡಿದ್ದು ಹೇಗೆ? ಆನ್ಸರ್, ಪುರಾತನ ಕಾಲದಲ್ಲಿ ಒಬ್ಬ ರಾಜನಿಗೆ ಮೂರು ಮಂದಿ ಗಂಡು ಮಕ್ಕಳಿದ್ದು, ಅವರು ತಮ್ಮ ವಿದ್ಯಾಭ್ಯಾಸದ ಕಡೆಗೆ ಗಮನ ಹರಿಸದೆ ಸೋಮಾರಿಗಳಾಗಿ ಕಾಲ ಕಳೆಯುತ್ತಿದ್ದರು. ಇದನ್ನು ಕಂಡು ರಾಜನಿಗೆ ಬಹಳ ನೋವು ಉಂಟಾಯಿತು. ವಿದ್ಯೆ ಕೊಡಿಸಲು ಅಧ್ಯಾಪಕರನ್ನು ನೇಮಿಸಿದರೆ ಮಕ್ಕಳು ಓಡಿ ಹೋಗುತ್ತಿದ್ದರು. ಇದರಿಂದ ನೊಂದ ರಾಜ ತನ್ನ ಆಸ್ಥಾನ ವಿದ್ವಾಂಸರನ್ನು ಕರೆಸಿ ತನ್ನ ಮಕ್ಕಳಿಗೆ ವಿದ್ಯೆ ಕಲಿಸಲು ಸಹಾಯ ಮಾಡಿ ಎಂದು ಬೇಡಿಕೊಂಡನು. ಆಗ ವಿಷ್ಣುಶರ್ಮನೆಂಬ ವಿದ್ವಾಂಸ ಅರಸನ ಮಕ್ಕಳಿಗೆ ವಿದ್ಯೆ ಹೇಳಿಕೊಡಲು ಒಪ್ಪಿಕೊಂಡು ಮೃಗ ಪಕ್ಷಿ ಕುರಿತಾದ ನೀತಿ ಕಥೆಗಳನ್ನು ಹೇಳಲು ಆರಂಭಿಸಿದನು. ಅವನ ಆ ಕಥೆಗಳೇ Panchatantra ವೆಂದು ಪ್ರಸಿದ್ಧಿಯಾಯಿತು. ಈ ಈ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ. ಫಸ್ಟ್ ಒನ್, ನಿಮ್ಮಲ್ಲಿ ಯಾರಾದರೂ ನನಗೆ ಸಹಾಯ ಮಾಡಬಲ್ಲಿರಾ? ಆನ್ಸರ್, ಈ ಮಾತನ್ನು ರಾಜನು ವಿದ್ವಾಂಸರಿಗೆ ಹೇಳಿದನು. ಸೆಕೆಂಡ್ ಒನ್, ಎಲೆ ಮಾತನಾಡುವ ಗುಹೆಯೇ, ನಿನಗೇನಾಗಿದೆ? ಆನ್ಸರ್, ಈ ಮಾತನ್ನು ನರಿಯು ಗುಹೆಗೆ ಹೇಳಿತು. ಥರ್ಡ್ ಒನ್, ನರಿರಾಯರೇ ಬರಬೇಕು, ಬರಬೇಕು. ಆನ್ಸರ್, ಈ ಮಾತನ್ನು ಸಿಂಹ ನರಿಗೆ ಹೇಳಿತು.
ಭಾಸಾಭ್ಯಾಸ. ಆ ಇಲ್ಲಿರುವ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಫಸ್ಟ್ ಒನ್ ದುಃಖ, ಸುಖ. ಸೆಕೆಂಡ್ ಒನ್ ಲಕ್ಷ್ಯ, ಅಲಕ್ಷ್ಯ. ಥರ್ಡ್ ಒನ್ ಅರ್ಹ, ಅನರ್ಹ. ಫೋರ್ತ್ ಒನ್ ನಿರಾಶೆ, ಆಸೆ. ಫಿಫ್ತ್ ಒನ್ ಜ್ಞಾನ, ಅಜ್ಞಾನ. ಸಿಕ್ಸ್ತ್ ಒನ್ ದ್ವೇಷಿಸು, ಪ್ರೀತಿಸು. ಸೆವೆಂತ್ ಒನ್ ಅಸ್ಪಷ್ಟ, ಸ್ಪಷ್ಟ. ಏಯ್ತ್ ಒನ್ ಧೈರ್ಯ, ಅಧೈರ್ಯ. ಆ ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯಗಳಲ್ಲಿ ಬಳಸಿ ಬರೆಯಿರಿ. ಫಸ್ಟ್ ಒನ್ ವಿದ್ಯಾಭ್ಯಾಸ. ಮಕ್ಕಳಿಗೆ ವಿದ್ಯಾಭ್ಯಾಸ ಬಹಳ ಮುಖ್ಯವಾಗಿದೆ. ಸೆಕೆಂಡ್ ಒನ್ ಅಪೂರ್ವ. ವಿವೇಕಾನಂದರು ಅಪೂರ್ವವಾದ ವ್ಯಕ್ತಿತ್ವವನ್ನು ಹೊಂದಿದ್ದರು. ಥರ್ಡ್ ಒನ್ ಪರಿಹಾರ. ಪ್ರತಿ ಸಮಸ್ಯೆಗೆ ಒಂದು ಪರಿಹಾರ ಇದ್ದೇ ಇರುತ್ತದೆ. ಫೋರ್ತ್ ಒನ್ ಸಂದೇಹ. ಬೇರೆಯವರ ಮೇಲೆ ಸಂದೇಹ ಪಡುವುದು ಉಚಿತವಲ್ಲ. ಫಿಫ್ತ್ ಒನ್ ನಿಶ್ಚಯಿಸು. ನಾನು ನನ್ನ ಹುಟ್ಟುಹಬ್ಬವನ್ನು ಶಾಲೆಯಲ್ಲಿ ಆಚರಿಸಲು ನಿಶ್ಚಯಿಸಿದೆ. ಇ ಇಲ್ಲಿರುವ ಪದಗಳನ್ನು ಮಾದರಿಯಂತೆ ಬಿಡಿಸಿ ಬರೆಯಿರಿ. ಮಾದರಿ ವಿದ್ಯಾಭ್ಯಾಸ, ವಿದ್ಯಾ ಪ್ಲಸ್ ಅಭ್ಯಾಸ. ಫಸ್ಟ್ ಒನ್ ಅವರಲ್ಲೊಬ್ಬ, ಅವರಲ್ಲಿ ಪ್ಲಸ್ ಒಬ್ಬ. ಸೆಕೆಂಡ್ ಒನ್ ಮರಗಳಿದ್ದವು, ಮರಗಳು ಪ್ಲಸ್ ಇದ್ದವು. ಥರ್ಡ್ ಒನ್ ಒಳಗೊಳಗೆ, ಒಳಗೆ ಪ್ಲಸ್ ಒಳಗೆ. ಫೋರ್ತ್ ಒನ್ ದುಃಖವಾಯಿತು, ದುಃಖ ಪ್ಲಸ್ ಆಯಿತು. ಫಿಫ್ತ್ ಒನ್ ಗುಹೆಯನ್ನು, ಗುಹೆ ಪ್ಲಸ್ ಅನ್ನು. So this is all about your lesson number seven, Panchatantra. As I told you, if you want more lessons, check the playlist of my videos. Thank you.